ಸ್ವಾಯತ್ತತೆ ಹಾಗೂ ಸ್ವತಂತ್ರವಾಗಿ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸಲು ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಕೆಲವು ತಿದ್ದುಪಡಿ ಮಾಡಲಾಗಿದ್ದು, ಈ ಹೊಸ ಕಾಯ್ದೆಯ ಸದುಪಯೋಗ ಮಾಡಿಕೊಂಡು ಸಹಕಾರಿ ಸಂಘಗಳು ಪ್ರಗತಿ ಹೊಂದಬೇಕು ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ್ ಸವದಿ ತಿಳಿಸಿದರು. ATHANI ಪಟ್ಟಣದಲ್ಲಿ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ನೂತನ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಸಹಕಾರಿ ಸಂಘಗಳು ಉತ್ತಮ ವ್ಯವಹಾರ ನಡೆಸಿದ್ರೆ ಸಹಕಾರ ಸಂಘದ ಹೆಸರು ಜನಮಾನಸದಲ್ಲಿ ಉಳಿಯಲು ಸಾಧ್ಯ ಅಂತ ಹೇಳಿದ್ರು. ಈ ವೇಳೆ ಬ್ಯಾಂಕಿನ ಅಧ್ಯಕ್ಷ ರಾಹುಲ್ ಕಲ್ಲುತ್ತಿ ಮಾತನಾಡಿ, ನಮ್ಮ ಬ್ಯಾಂಕ್ ಸ್ವಾತಂತ್ರ್ಯ ಪೂರ್ವದಿಂದ ಅಂದರೆ ಸುಮಾರು 85 ವರ್ಷಗಳ ಕಾಲ ಸಾರ್ವಜನಿಕವಾಗಿ ಸೇವೆ ಮಾಡುವ ಮೂಲಕ ಉನ್ನತ ಮಟ್ಟಕ್ಕೆ ಹೋಗಿದೆ. ವಿಶೇಷವಾಗಿ ನಮ್ಮ ಭಾಗದ ಸಹಕಾರಿ ಭೀಷ್ಮ ಶಾಸಕ ಲಕ್ಷ್ಮಣ್ ಸವದಿ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅದರ ಜತೆಗೆ ವಿಶೇಷವಾಗಿ ನಮ್ಮ ಬ್ಯಾಂಕಿನ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ ಶಾಸಕ ಲಕ್ಷ್ಮಣ್ ಸವದಿಯವರ ಅಮೃತ ಹಸ್ತದಿಂದ ನಮ್ಮ ಬ್ಯಾಂಕ್ ಉದ್ಘಾಟನೆ ಆಗಿರುವುದು ನಮಗೆ ಅತೀವ ಸಂತಸ ತಂದಿದೆ. ನಿಮ್ಮ ಊರಲ್ಲಿ ಈ ಹೊಸ ಶಾಖೆಯನ್ನ ಪ್ರಾರಂಭಿಸಿದ್ದು ಪಟ್ಟಣದ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶೇಗುಣಸಿ ವೀರಕ್ತ ಮಠದ ಡಾಕ್ಟರ್ ಮಹಾಂತ ಪ್ರಭು ಸ್ವಾಮೀಜಿಯವರು ಆಶೀರ್ವಚನ ನೀಡಿದ್ರು. ವರದಿ ರಂಜಾನ್ ಮುಜಾವರ್, AB News ಸಂಸ್ಥಾಪಕರು, ATHANI.
ಮತ್ತು ಪಕ್ಷ ಎಲ್ಲವನ್ನೂ ಬದಿಗಿಟ್ಕೊಂಡು ಈ ಸಂಸ್ಥೆಯನ್ನ ಅತ್ಯಂತ ಜಾಗೃತತೆ ಪೋಷಣೆಯನ್ನು ಮಾಡಿಕೊಂಡು ಇಲ್ಲಿವರೆಗೆ 85 ವರ್ಷಗಳ ಕಾಲ ಈ ರಥವನ್ನೇ ಎಳ್ಕೊಂಡು ಬಂದಿರತಕ್ಕಂಥ ಒಂದು ಇತಿಹಾಸ ಅವರಿಗೆ ಇದೆ. ಇವರೆಲ್ಲರೂ ಯಾರೋ ಐವರದು ಬಹುತೇಕವಾಗಿರಂಗಿಲ್ಲ, ಇವರೆಲ್ಲರೂ ಈ ಚುನಾವಣೆ ಮಾಡ್ತಾರೆ. ಚುನಾವಣೆ ಒಳಗೆ ಎದುರ ಬದ್ರ ಹೋರಾಟ ಮಾಡ್ತಾರೆ. ಚುನಾವಣೆ ಗೆದ್ದ ಮೇಲೆ ಆ ಬ್ಯಾಂಕ್ ಒಳಗಡೆ ಹೋದ್ಮೇಲೆ ಎಲ್ಲರೂ ಒಂದು ಅಂತಕ್ಕಂಥ ಏನು ಒಂದು ಸಹಕಾರಿ ತಳವಾರದ ಮೇಲಿರ್ತಕ್ಕಂಥ ಒಂದು ತತ್ವ ಇದೋ, ಆ ಸಿದ್ಧಾಂತ ಇದೋ, ಅದನ್ನು 100ಕ್ಕೆ 100ರಷ್ಟು ಅಳವಡಿಸಿಕೊಂಡು ನಡ್ಕೊಂಡು ಹೋಗಿರ್ತಕ್ಕಂಥದ್ದು ಅದು ಎಲ್ಲಾದ್ರೂ ನೋಡ್ಲಿಕ್ಕೆ ಸಿಕ್ಕರೆ ಅದು ಜಮಖಂಡಿ ಅರ್ಬನ್ ಬ್ಯಾಂಕ್ನಲ್ಲಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಮತ್ತು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಈ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಂದು ಉತ್ತಮ ರೀತಿಯಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ಸಂಸ್ಥೆ ಇವತ್ತು ATHANI ಪಟ್ಟಣದಲ್ಲಿ ಒಂದು ಶಾಖೆಯನ್ನು ತೆಗೆದಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಸಾರ್ವಜನಿಕರಿಗೆ ಆ ಬ್ಯಾಂಕಿನ ವತಿಯಿಂದ ನಾನು ಕೇಳ್ಕೊತೀನಿ, ಈ ಬ್ಯಾಂಕಿನಲ್ಲಿ ನೀವು ಯಾರು ಬೇಕಾದವರು ಎಷ್ಟು ಬೇಕಾಷ್ಟು ಹಣ ತಂದಿಟ್ಟರು ಸಹಿತ ಆ ಆಡಳಿತ ಮಂಡಳಿಗಿಂತಲೂ ನನಗೆ ಹೆಚ್ಚು ಭರವಸೆ ಇದೆ, ಇದಕ್ಕೆ ಯಾವುದೇ ತರದ ಧಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಯಾಕಂತಂದ್ರೆ ಈ ಬ್ಯಾಂಕಿನಿಂದ ನಾನು ಸಾಲ ಪಡ್ಕೊಂಡು ಒಬ್ಬ ಸಾಲಗಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ನಾನೇನು ಸ್ವಂತ ತಗೊಂಡಿದ್ದಿಲ್ಲ, ಅದು ಒಂದು ನನ್ನ ಹೆಸರಲ್ಲೇ ಒಂದು ಪ್ಲಾಟ್ ಮಾಡಿದ್ರು. ಪ್ಲಾಟ್ ಮಾಡಿ ಆ ಪ್ಲಾಟ್ ಮ್ಯಾಗ ಈ ಬ್ಯಾಂಕಿನವ್ರು ಸಾಲ ತಗೊಂಡು ಈ ಬ್ಯಾಂಕಿನವ್ರು ಸಾಲ ತಗೊಂಡು ಅದನ್ನು ಜಮಖಂಡಿ ಫ್ಯಾಕ್ಟ್ರಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಅದು 4-6 ವರ್ಷ ನಂತರ ಅದನ್ನು ಸಾಲವನ್ನು ತುಂಬಿದರು. ಆ ಮಾತು ಬೇರೆ. ಅಂದ್ರೆ ಈ ಬ್ಯಾಂಕಿನ ಸದಸ್ಯನ.